One man three post, one man four post, ಇದನ್ನ ನಾವು ಸ್ಟಾರ್ಟಿಂಗ್ ಮಾಡ್ತಿರುವಂತ ಸಂಚಿಕೆಗಳಿಂದಲೂ ಕೂಡ ಜನಗಳಿಗೆ ತಿಳಿಸ್ಕೊಂಡ್ ಬಂದಿದೀವಿ.
Yes ma'am, yes ma'am.
ಆದ್ರೆ ಈಗ ಜನಗಳಿಗೆ ಅದು ಅರಿವಾಗ್ತಾ ಇದೆ.
RTI information ಮೇಲೆ ಕೆಲಸ ಮಾಡ್ತಾ ಇರೋದು ಆದಮೇಲೆ ನಿಮ್ಮ ಹತ್ರನೂ ಈ ಪ್ಲಾಟ್ಫಾರ್ಮಿಂದನೂ ಕೂತ್ಕೊಂಡು ಮಾತಾಡೋದು ಟೈಮ್ನಲ್ಲಿ ಅಲಿಮುಲ್ಲಾ ಶರೀಫ್ಗೆ ಕೇಳಿರೋದು ಕ್ವಶನ್ಗೆ ಆನ್ಸರ್ ಕೊಟ್ಟು ಅವ್ರಿಗೆ ಒಂದು ಅಫಿಡವಿಟ್ ಕೊಡ್ರಿ.
ಹ್ಮ್ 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 ಓಕೆ, ನೀವು ಮಾಡ್ತಾ ಇದ್ದಿದ್ದ ಒಂದು ಕೆಲ್ಸಕ್ಕೆ ಒಂದು ಪ್ರತಿಫಲ ಸಿಕ್ತಂಗಾಯ್ತು.
ಒಂದು ಸಿಕ್ತು. ಪರ್ಸ್ನಲ್ ಇದ್ರೆ ನಾನು ಯಾರ್ದೋ ಬಗ್ಗೆ, ಯಾರ್ದೋ ಹೆಂಡತಿ ಬಗ್ಗೆ, ಯಾರ್ದೋ ಗಂಡನ ಬಗ್ಗೆ, ಯಾರ್ದೋ ಅವರು ದುಡ್ಡು ಬಗ್ಗೆ ಯಾರೋ ಹೋಗ್ತಾ ಇದ್ರೆ let them file a defamation case.
ಹ್ಮ್
ನಾನು ಹೇಳ್ತಾ ಇದ್ದೀನಿಲ್ಲ, I will fight out in the legal format.
ಹ್ಮ್
ಜನಕ್ಕೂ ನೀವು ದಾರಿಗೆ ಬಂದ್ಬಿಡಿ, ನೀವು ದಾರಿನಲ್ಲಿ ಕೇಳಿ ಅಂತಾನು ಹೇಳ್ತಾ ಇಲ್ಲ, ನಾನು ಹೇಳೋದು ಇಲ್ಲ.
ಕೇಳಕ್ಕೆ ಒಂಥರ ಚೆನ್ನಾಗಿದೆ.
ಒನ್ ಸೈಡ್ ತ್ರೀ ಖಾತೆ,
ಕರೆಕ್ಟ್.
ಹಿಂದ್ಗಡೆ ನಿಂತವ್ರು ಯಾರು, ದಾರಿ ತೋರಿಸ್ತಾರೋರು ಯಾರು, ನಾನು ಇನ್ನ ಹೇಳಲ್ಲ ಹೆಸರು.
ನಾವು ಜನರು ಮುಗ್ಧರಿದ್ದಾರೆ ಸರ್, ಅವ್ರಿಗೆ ಗೊತ್ತೇ ಆಗಲ್ಲ ಯಾರ್ ಏನ್ ಮಾಡ್ತಾ ಇದ್ದಾರೆ, ನಮಗ್ ಸಿಗ್ಬೇಕಾಗಿರೋದೆಲ್ಲ ಸಿಗ್ತಾ ಇದೆ ಅಂತ ಪಾಪ ಜನಗಳಿಗೆ ಗೊತ್ತಿರಲ್ಲ.
ಮೇಡಮ್ ಅದೇ ನೋಡಿ, ಇವಾಗ ನಾನು ಯಾರ ಮೇಲೇನೂ ಬ್ಲೇಮ್ ಮಾಡಲ್ಲ, ಬೇರೆ ರಿಕ್ವೆಸ್ಟ್ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಓಕೆ.
ರಿಕ್ವೆಸ್ಟ್ ಅಂದರೆ ರಿಕ್ವೆಸ್ಟ್, ಭಾಳ ರಿಕ್ವೆಸ್ಟ್ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಹ್ಮ್
ಯಾರ್ದನ ಟಿವಿನಲ್ಲಿ ನೀನು ಮುಟ್ತಾ ಇದ್ರೆ.
ಹ್ಮ್ ಹ್ಮ್.